ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಶಿಕ್ಷಕರು ಅನುದಾನ ಮತ್ತು ಉದ್ಯೋಗಗಳ ವಿಚಾರವಾಗಿ ಹೋರಾಟಕ್ಕೆ ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತೆಲ್ಲ ಧರಣಿ ಕೂತಿದ್ದಾರೆ. ಸುಮಾರು 25 ವರ್ಷದಿಂದ ಹೋರಾಟಗಳು ಮಾಡ್ಕೊಂಬಂದಿದ್ದಾರೆ, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ನಮ್ಮ ಕರ್ನಾಟಕ ಸೇನೆ ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇವತ್ತು ಹಣ್ಣು ತಿನ್ಬೇಕಾದ್ರೆ ಮಂತ್ರ ಹಾಕಿದ್ರೆ ಹಣ್ಣು ಉದುರಲ್ಲ, ಕಲ್ತ ಹೊಡೆದ್ರೆ ಮಾತ್ರ ಹಣ್ಣು ಉದುರುತ್ತೆ. ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಧು ಬಂಗಾರಪ್ಪ ಮತ್ತು ನಾಡಿನ ಮುಖ್ಯಮಂತ್ರಿ, ನಾಡಿನ ಉಪಮುಖ್ಯಮಂತ್ರಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ತೊಗೊಂಡಿಲ್ಲ ಅಂದರೆ ಮುಂದಿನದಲ್ಲಿ ಎಲ್ಲೆಲ್ಲಿ ನೀವು ಕಚೇರಿಗಳಿಗೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳು ಬರ್ತಾರೆ ಅವಾಗೆಲ್ಲ ಕಪ್ಪು ಬಾವುಟ ತೋರಿಸೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು. ಕೂಡಲೇ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಶಾಲೆಗಳು ಉಳಿಬೇಕು. ಇವತ್ತು ಎಷ್ಟೋ ಶಾಲೆಗಳು ಮುಚ್ಚೋಗ್ತಾ ಇದೆ. ಇವತ್ತು ನಾಚ್ಕೋಬೇಕು ನಿಮಗೆ. ಆಂಧ್ರದಲ್ಲಿ ಆ ಭಾಗದಲ್ಲಿ ಬಂದು ಖಾಸಗಿ ಶಾಲೆಗಳು ಆಗ್ತಾ ಇದೆ. ಇವತ್ತು ನಮ್ಮ ಕನ್ನಡ ಶಾಲೆ ಹಿಂದಿನಿಂದಲೇ 50 ವರ್ಷ ಹಿಂದೆ ಉರ್ದು ಬೋರ್ಡ್ ಹಾಕೊಂಡು ಕನ್ನಡ ಕಲಿಸಿದ್ರು ಶಿಕ್ಷಕರುಗಳು. ಇವತ್ತು ನಮ್ಮ ಭಾಗದಲ್ಲಿ ಕಲ್ಯಾಣ ಕನ್ನಡದಲ್ಲಿ ಇವತ್ತೆಲ್ಲ ಕನ್ನಡ ಶಾಲೆ ಉಳಿಬೇಕಂದ್ರೆ ನೀವೆಲ್ಲ ಅನುದಾನ ಕೊಡಬೇಕು, ಶಿಕ್ಷಕರುಗಳಿಗೆ ಒಳ್ಳೆ ತರ ಇದು ಕೊಡಬೇಕು, ಮತ್ತು ಹೊಸ ಶಿಕ್ಷಕರುಗಳು ತಗೋಬೇಕು. ಸಾಕಷ್ಟು ಉದ್ಯೋಗಗಳು ಖಾಲಿ ಇದೆ ಇವತ್ತು. ಯಾಕಂದ್ರೆ ನೀವೆಲ್ಲ ಬಡ್ತಿ ಮಾಡಬೇಕು ಉದ್ಯೋಗಗಳನ್ನ. ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ ಇವತ್ತು ಕಲ್ಯಾಣ ಕನ್ನಡದಲ್ಲಿ. ಕಲಬುರಗಿ, ಗುಲ್ಬರ್ಗ ಮತ್ತು ನಮ್ಮ ಬೀದರಲ್ಲಿ, ರಾಯಚೂರಲ್ಲಿ, ಗಡಿ ಭಾಗದಲ್ಲಿ ಶಾಲೆಗಳು ಮುಚ್ಚೋಗ್ತಾ ಇದೆ ಸ್ವಾಮಿ. ನೀವು ಆ ಭಾಗದಲ್ಲಿ ಅನುದಾನ ಕೊಡಬೇಕು. ಶಾಲೆಗಳು, ಕನ್ನಡ ಶಾಲೆ ಉಳಿಬೇಕಂದ್ರೆ ಅನುದಾನ ಕೊಡಬೇಕು. ಮತ್ತು ಏನು ITC, ITI ಅದುಗಳು, ITI ಬಂದರೆ ಸಾಕಷ್ಟು ಸೌಲಭ್ಯ ಸಿಗುತ್ತೆ ಆ ಶಾಲೆಗಳಿಗೆ, ಕನ್ನಡ ಶಾಲೆಗಳಿಗೆ. ತಾವೆಲ್ಲರೂ ದಯವಿಟ್ಟು ನಮ್ಮ ಹೋರಾಟಗಾರರು ಅಷ್ಟೇ, ಈ ಭಾಗದ ಬರೇ ಕಾವೇರಿ ನೀರುಗೋಸ್ಕರ, ಆ ನೀರುಗೋಸ್ಕರ ಹೋರಾಟ ಮಾಡಿದ್ದೀರ. ನಮ್ಮ ಕಲ್ಯಾಣ ಕರ್ನಾಟಕ ಶಾಲೆಗಳಿಗೋಸ್ಕರ ಕನ್ನಡವನ್ನು ಉಳಿಸ್ಬೇಕಂತೇಳಿ ಹೋರಾಟಗಾರರು ಮನವಿ ಕೊಡ್ತೀನಿ. ಈ ಹೋರಾಟಕ್ಕೆ ಎಲ್ಲ ಹೋರಾಟಗಾರರು ಬೆಂಬಲ ಕೊಡಬೇಕಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದೇ ಜನ್ಮ ಕಡೆ ಅಂತಕ್ಕಂಥ ಬಸವರಾಜ ಪಡಕೋಟೆ ಅವರ ಮಾತು ಇವತ್ತು ಸತ್ಯ ಆಗಿದೆ. ಏನು ಎಷ್ಟೆಲ್ಲ ಹೋರಾಟಗಳಾಗಿವೆ, ಆದರೆ ನ್ಯಾಯ ಸಿಕ್ಕಿಲ್ಲ.
ಬೆಂಗಳೂರು ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಎಲ್ಲ ಶಾಲೆಯ ಅಧ್ಯಾಪಕರುಗಳು ಹಾಗೂ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಬಂದಿದ್ದಾರೆ. ಕಾರಣ, ಇವತ್ತೇನು ಅನುದಾನ ರಹಿತ ಶಾಲೆಗಳಿಗೆ RTE ಸವಲತ್ತನ್ನು ಕೊಟ್ಟು ಅದನ್ನು ಮತ್ತೆ ವಾಪಸ್ ಕಿತ್ಕೊಂಡಿರ್ತಕ್ಕಂಥ ಸರ್ಕಾರದ ನಿಲುವನ್ನು ಖಂಡಿಸಿ ಮತ್ತೆ RTEನ ಪ್ರತಿಷ್ಠಾಪಿಸಬೇಕು, ಮರು ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಬಹಳ ಇದೆ. ಅದನ್ನು ಶಿಕ್ಷಕರ ಕೊರತೆಯನ್ನು ನೀಗಿಸದೆ ಸರ್ಕಾರಿ ಶಾಲೆಗಳು ಉದ್ಧಾರ ಮಾಡೋದ್ರೆ ಆಗಲ್ಲ. ಸರ್ಕಾರ ಇದ್ರ ಬಗ್ಗೆ ಕೂಡ ಗಮನ ಹರಿಸಬೇಕು.